ಯಾರಿಗೆ ಗೊತ್ತು ಪರಿಸ್ಥಿತಿ ಹೀಗಾಗ್ತದೆ ಎಂದು? ಯಾರಿಗೆ ಬೇಕಿತ್ತು ಹೀಗಾಗುದು? ಬೇಕಿತ್ತ? ಅವ್ ಹೇಳ್ದ ಅಂತ ನಾವು ಕೇಳಿದ್ವಿ.
ಏನು ತಲೆ ವಿಷಯನ ನಿನಗೆ? ತಲೆ ವಿಷಯ ನಿಂಗೆ?
ಮತ್ತೆ ಆಗದೆ ಇರ್ತದ?
ಮತ್ತೆ ಬ್ಯಾಡ್ದಿದ್ದೆಲ್ಲ ಮಾಡ್ರೆ ತಲೆ ವಿಷಯ ಇದೆ, ಮತ್ತೆಂತ ಆಯ್ತು ನಿಂಗೆ?
ಆಗದೆ ನೋಡು, ನಾ ಮಾಡಿದ್ದಲ್ಲ ಪುಣ್ಯಾತ್ಕೀರ್ತಿ.
ಹಾ
ಓಹೋ, ನೀನೇ ಸೇವಂತಿ, ನಾವೆಲ್ಲ ಜೊತೆಗಿದ್ದವರು.
ಹಾ, ನಾನೇ. ಹೌದು, ಜೊತೆಗಿದ್ದವ್ರು ನೀವು ಮಾಡ್ರಲ್ಲ, ಜೊತೆಗಿದ್ದ ಕೀಂತ್ರಿ ಮಾಡ್ತಿರಲ್ಲ ಜೊತೆಗಿದ್ದ.
ನೋಡು, ನನ್ನ ಗೆಳೆ ಸೀಂತ್ರಿಯ, ನಾ ಸೀಂತ್ರಿ ಮಾಡಿದ್ದಲ್ಲ, ಅವ ಸ್ವರೂಪ ಬಂದ್ಕೊಂಡು ಸೀಂತ್ರಿ ಮಾಡಿದ್ದು.
ಹಾ, ಮತ್ತೆಂತ? ಹಾ, ಮತ್ತೆಂತ ಆಗ್ತದ? ಹಾ,
ಪಾಪ ಏನೋ ನನ್ನ ಗೆಳೆಯ ಒಂದು ನಿವೇದನೆ ಮಾಡಿಕೊಳ್ಳು ಅಂತ ಹೋದ ಒಂದು ಹೆಣ್ಣತ್ರ. ಅಂತಪ್ಪ ಅದು. ಅದು ಅವಳು ಜೋರಾಗ್ಲಿ, ಇವು ಬಂದ್ಕೊಂಡು ಜೋರಾಗುದಂತ ಇವ ಸ್ವರೂಪ ಬಂದ್ಕೊಂಡು ನನ್ನ ಗೆಳೆಯ
ಹೌದಪ್ಪ. ಯಾರು ಕಂಡಿನಲ್ಲ ನೀವ್ ಎಂತ ಮಾಡತ್ತಂದೇಳಿ? ಹಾ, ಅವಳು ನಾವು ಅಲ್ಲಿಯವ್ರಿಗೆ ಬಪ್ಪು ಕೇಳಿ ನೀವು ಮಾಡದ್ದೆಂತ ನೀವು?
ಅಂತ ಇಡೀ ಊರು ತುಂಬ ಬೊಬ್ಬೆ ಆಗ್ತದೆ ಅಂತ ಮಾರ್ರೆ.
ಹಾ, ಅಲ್ಲ, ಇದ್ದದ್ದಿದ್ದಾಗೆ ಹೇಳಕ್ಕ.
ಇದು ಅಯ್ಯೋ, ಇದ್ರ ಬಾಯಿನ ತಪ್ಪಿಸ್ಕೊಂಡು ಹೋಗುದು ಹೇಗೆ ಮತ್ತೆ?
ಆ
ಸುಲಭ ಉಂಟು.
ಹ್ಮ್.
ನಾವು
ಮಹಾಪ್ರಭು, ನೀವೇನಿಲ್ಲಿ?
ಆ?
ಅಲ್ಲ,
ಇದ್ರ ವಿಶೇಷ ಗೊತ್ತಾಯ್ತು ನಿಮಗೆ.
ಬದಲಾಯ್ತಲ್ಲ
ಹಾ,
ಇದಕ್ಕೆ ನೆನಪಾಗುದಿಲ್ಲ, ಒಂದು ತಲೆ ಕೊಟ್ಟರು ಮತ್ತೆ ಮರ್ತು ಹೋಗ್ತದೆ.
ಎಲ್ಲ ನೆನಪುಂಟು ನಂಗೆ. ಹಾ, ಹೇಳ್ಬೇಕಾ ಪುರಾಣ ಹೇಳ್ಬೇಕಾ?
ಪುರಾಣ ಹೇಳು.
ಹೌದಪ್ಪ. ಆ ಕಾಲದಲ್ಲಿ, ಯಾವ ಕಾಲ?
ಯಾವುದು? ಇದೇ ಕಾಲು, ಎರಡು ಕಾಲು.
ಅದೇ ಕಾಲ ಯಾವುದು? ಕುರುಕ್ಷೇತ್ರ.
ಹಾ, ಕುರುಕ್ಷೇತ್ರ.
ಕುರುಕ್ಷೇತ್ರದಲ್ಲಿ ಆ ಭೀಮನಿಗೆ ಸೀತಾಪದೇಶ ಮಾಡಿದ್ನಲ್ಲ ರಾಮ, ಅವನ ಹಾಗೆ ನೀನ್ ಕಾಣ್ತೀಯ ಪುಣ್ಯಾತ್ಮ.
ಓಯ್,
ನಾವು ಇಬ್ರು ಒಂದೇ ಗುರುಮಠದಲ್ಲಿ ಕಲ್ತದ್ದು. ಹೌದು
ಹ
ಸರಿ ಸರಿ, ಅದು ಗೊತ್ತಾಗ್ತಿದೆ.
ಹೌದು, ಇಬ್ಬರಿಗೂ ಆ ಕಾಲ ಎಲ್ಲ ಗೊತ್ತುಂಟು.
ಹ್ಮ್.
ಹಾ,
ಹೌದೌದು. ಗೀತಾ ಅಯ್ಯೋ ಅಯ್ಯಪ್ಪ, ಇವಳು ಎದುರು ಸಿಕ್ಕಾಕೊಂಡು ನಂಗೂ ಅಗಲ ಐತೆ ಅಂತ ಬಿಟ್ಟು ಇದು ಇದ್ರ ಎದುರು ಸಿಕ್ಕಿ ನಂಗೆ ಅಗಲ ಐತೆ ಅಂತ.
ಹಾಗೇ ಕಾಣ್ತೀಯ ಮಾರಾಯ ನೀನು. ಆ ಏ, ಏನಾಯ್ತಾ? ಮತ್ತೆ ತಲೆ ವಿಷಯ ಆಯ್ತಲ್ಲ ಮಾರೆ.
ಎಂತಾಯ್ತು?
ಏ, ಇಂಥದ್ದೆಲ್ಲ ಕೆಲಸ ಮಾಡೋದಕ್ಕೆ ನೀವು ಇಲ್ಲಿವರೆಗಿರುವುದಲ್ಲ?
ಯಾರು?
ನೀನ ಅವನೊಟ್ಟಿಗೆ ಸೇರ್ಕೆ ಎಂತೆಲ್ಲ ಮಾಡ್ತಿದ್ದೆ?
ಎಂತಾಯ್ತು? ಆ ಕಾಲ ಕುರುಕ್ಷೇತ್ರ ಸೀತೋಪದೇಶ ಬರ್ತಾಯ್ತು ನಿಂಗೆ?
ಹಾ, ಎಂತಾಯ್ತ ನಿಂಗೆ?
ನೀ ಹೇಳಿದೆ.
ಮಂಡಿ ಸಮ ಇಲ್ಲಿಯಾ?
ಹ್ಮ್.
ಓ
ಎಂತೆಲ್ಲ ಮಾತಾಡ್ತಪ್ಪ ಇವ?
ಇದು ಎಂತ ಮಾರ್ರೆ?
ಹಾ
ಇದೊಟ್ರ ಅಗಲ ಆಯ್ತಲ್ಲ ಮಾರ್ರೆ. ನಾವು ಹೊಡೆದ್ರೆ ಸರಿ ಆಯ್ತು, ಇದು ಅವಳೇ ಹೊಡ್ಕೊಂಡ್ಬಿಟ್ಲಲ್ಲ ಈಗ.
ಹ್ಮ್.
ಅದೇ ಇಲ್ಲ, ಎಂತ ಗೊತ್ತುಂಟ, ಅದು ನಾವು ಸ್ನೇಹಿತರ ಹತ್ರ ಹೋದದ್ದು, ಹೌದು, ನಾವಿಬ್ರು ಜೊತೆಯಾಗಿ ಹೊಟ್ಟದಿ ಅವಳೇನು ಹೇಳದ್ದು ಮತ್ತೆ.
ಹಾ ಹಾ, ಪರಮಾತ್ಮ, ಆ ನಿಮ್ಮನ್ನ ಕಂಡಾಗ ಅನ್ಸುದೇನ್ ಗೊತ್ತಾ?
ಪರಮಾತ್ಮ.
ಏನು?
ಆ ಕಾಲದಲ್ಲಿ, ಪುರಾಣ ಕಾಲದಲ್ಲಿ
ಹ್ಮ್.
ಪುರಾಣ ಕಾಲದಲ್ಲಿ
ಭಗೀರಥನ ಮಾತಿಗೋಸ್ಕರ 41 ವರ್ಷ ವನವಾಸಕ್ಕಾಗಿ ಹೋದಂತಹ ಆ ಕೃಷ್ಣ ಪರಮಾತ್ಮ ನೀವೇ.
ಅದಕ್ಕೋಸ್ಕರ
ಓಯ್, ಇದು ಎಂತ ಮಾರ್ರೆ ಇದು?
ಅಬ್ಬಾ, ಎಂತ ಅಲ್ಲ, ನಾವಿಬ್ರು ಒಂದೇ ಗುರುಮಠದಲ್ಲಿ ಓದಿದ್ದು ಮಾರ್ರೆ.
ಅದು ಗೊತ್ತಾಗ್ತಿದೆ.
ಮತ್ತೆ ಸರಿ ಉಂಟು,
ಹ್ಮ್.
ಕರೆಕ್ಟ್ ಅಲ್ವಾ?
ಸರಿ ಉಂಟು.
ಆ
ಅಯ್ಯ, ನೀ ನಿಂಗೆ ಸರಿ ಇರುವುದಲ್ಲ, ಈಗಿನ ಸ್ವಲ್ಪ ಹೊತ್ತು ಇದ್ರೆ ನನ್ನ ಮತ್ತೆ
ಏ, ಎಂತೆಲ್ಲ ಮಾತಾಡ್ತೀಯ?
ಆ?
ಆ ಅಲ್ಲ, ನಂಗೆ ಮರಳು ಮಾಡುದು ಬೇಡ ಅಕ್ಕ. ಅಲ್ಲ, ಅವನೊಟ್ಟಿ ಸೇರ್ಕೊಂಡು ಇಷ್ಟೊತ್ತರಿ ಮಾಡತ್ತಂತೆ ನೀನ ಮಾಡಕಾದ ಕೆಲಸ ಮಾಡುದ ನೀವ? ಗುರು ಮಾಡ್ದಲ್ಲ ಅಂತ ಗಿದ್ದ? ಆ
ಓಯ್,
ಅಯ್ಯಪ್ಪ, ಹೌದೇ?
ಇದು ಎಂತ ಮಾರ್ರೆ?
ಹೌದು ಬರೈತೆ, ನನ್ ತಪ್ಪಲ್ಲ ಅದು.
ಹಾ, ಮತ್ತೆ
ಅವನ ಜೊತೆಗೆ ಇದ್ದದವನು ಅವ್ನು ಹೇಳ್ದ ಕೇಳಿದವನು ಬಿಟ್ರೆ ನಾ ಎಂತ ಮಾಡ್ಲಿಲ್ಲ. ಈಗ ನೋಡು, ಬಂದ್ಕೊಂಡು ಒಂದು ಪ್ರೇಮ ನೀವು ಹೆಣ್ಣು ಮಾಡಪ್ಪ ನಿನ್ನ ಹತ್ರ. ಓ ಸೇವಂತಿ, ನಾನು ನಿನ್ನ ಮದುವೆ ಆಗ್ಬಹುದಾ? ಇಷ್ಟು ಕೇಳಿದ್ರೆ ಜೋರಾಗುದಾ?
ಯಾರು ನೀ ನನ್ನ ಮದಿ ಹಬ್ದ ಹಿಂಕೆಂದ ನೀನ ಹೇಳಕ್ಕೆ ಅಂತ ಒಂದೇ ಒಂದೇ ಗುರು ಮಾಡ್ದಂಗ ಐಕಂಡ
ಆಗುದಾರ ಆಗ್ತೇಳು. ಮತ್ತೆ ಆಗುದಾರ ಆಗ್ತೇಳೋದು ಇಲ್ಲ ಇಲ್ಲ ಹೇಳುದಪ್ಪ ಅಷ್ಟೇ, ಅದಕ್ಕೆ ಅಂತ ಆಗುದಿಲ್ಲ ಅಷ್ಟೇ, ಮುಗೀತು.
ಆಗುದಿಲ್ಲ.
ಆಗ್ತೇ.
ಮಹಾಪ್ರಭು ನೀವೇನಿಲ್ಲಿ?
ಇದಕ್ಕೂ ಒಳ್ಳೆ ವಿಷಯ
ಇದು ಒಳ್ಳೆ ಇತ್ತು ಮರೆ.
ಅಲ್ಲ,
ಒಂದು ತಲೆ ಮೇಲೆ ಕೊಟ್ಟರು ಮಹಾಪ್ರಭು ಶುರುವಾಗ್ತಾ.
ನಿಮ್ಮನ್ನ ಕಂಡಾಗ ಅನ್ನಿಸೋದು ನನಗೆ ಆ ಕಾಲದಲ್ಲಿ.
ಕೀಲು ಗೊಂಬೆ ಆಯ್ತಲ್ಲ ಇದು.
ಯಾವ ಕಾಲ ಅದು? ಯಾವ್ದು ತುಳಲ್ಲ,
ಹೌದು, ಇದು ತ್ರೇತಾಯುಗ.
ತ್ರೇತಾಯುಗ ಅಲ್ಲ. ಆ ಕಾಲದಲ್ಲಿ ಅದು ಯಾವ್ದು ಮಹರ್ಷಿ ನೆನಪು ಬರ್ತಿಲ್ಲ. ಯಾವ್ದು ಗೊತ್ತಾ?
ಸರಿ ಆಯ್ತು ಈಗ.
ಏ ಪುಣ್ಯಾತ್ಮ, ನಿಂಗೆ ಸಮಯ ಇಲ್ಲೇನಾ?
ನಿನ್ ಸಾವಸ್ ಯಾರಿಗೆ ಬೇಕು ಬರೀ?
ಏ
ಮರೆಗುಳಿಯನವೆಯುತ
ಮತ್ತೆ ಬಂದ ಇಲ್ಲಿಗೆ ಮಾನ ಮರ್ಯಾದೆ ನಗೆ ನಾಚಿಕೆ ಅಂತದ್ದು ಇಲ್ಲಿ ಹಾಗಲ್ಲ. ಇಷ್ಟು ಬೈದು ಕಳ್ಸಿದ್ದೀನಿ ನಿಂಗೆ. ಏ ರಂಗ, ಎಂತಾಯ್ತಾ?
ನಾನೇ ಸೇವಂತಿ.
ಸೇವಂತಿ ಸೇವಂತಿ ಮಾನಸ ತೋಟದ ವಾಸಂತಿ.
ಓ ಸೇವಂತಿ,
ಓ
ಸೇವಂತಿ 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 ಮಾನಸ ತೋಟದ ವಾಸಂತಿ.
ಆ
ಭಾವಜನರಗಿಣಿ ಮೆಚ್ಚಿದೆ ಗುಣಮಣಿ ಕೋವಿದೆ ಸರಸ್ವತಿ ವಾಸಂತಿ ಕೋವಿದೆ ಸರಸ್ವತಿ.
ನಾನೆಯ
ದಿತ್ತಿರಿ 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 ತೈ ತಿತ್ತ ತೈ ದಿತ್ತಿರಿ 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 ತೈ. ಜಿಂಗಳ ಜಿಂಗೋ ಜಿಂಗಾಲೆ ಜಿಂಗಾಲೆ ಜಿಂಗುಲ ಜಿಂಗೋ ಜಿಂಗಾಲೆ. ಸೇವಂತಿ
ಎಂತಾಯ್ತಾ?
ಸೇವಂತಿ ಸೇವಂತಿ ಮನಸ ತೋಟದ ವಾಸಂತಿ. ಸೇವಂತಿ ಸೇವಂತಿ ಮಾನಸ ತೋಟದ ವಾಸಂತಿ. ಸೇವಂತಿ ಸೇವಂತಿ ಮಾನಸ ತೋಟದ ವಾಸಂತಿ ಏನಂತಿ ವಾಸಂತಿ.
ಅಯ್ಯಪ್ಪ,
ಇದು ಒಳ್ಳೆ ಮಂಗ ಹಾಡ್ಲಾಗಿತ್ತು ಮೈ ಮೇಲೆ.
ಅಲ್ಲ ಒಂದೊಂದ್ಸತಿ ಎಂತ ಆಗ್ತದೆ ನಿಂಗೆ ಹಾಗಾರ? ಮೈ ಮೇಲೆ ಹಾರ್ತಿಯಲ್ಲ? ಹಾ, ಓ
ಓ ಸೇವಂತಿ, ನಾನು ಯಾರು ಗೊತ್ತಾಯ್ತಾ?
ನೀನ್ ಸುಳ್ಳಲ್ಲ ನೀನು.
ಹೇಳಿ ನೋಡುವ.
ಈಗ ನೆನ್ಪೋಯ್ತು ಮಾರ. ಯಾರ?
ನಂಗೂ ನೆನಪಾಯ್ತು ಬಾಗೋತ್ರೆ. ನನ್ನ ಹೆಸರೇನು ಹೇಳು?
ಮಂಗ. ಅಲ್ಲ ಎಂತದ?
ರಂಗ.
ಅದೇ ಅದೇ ಅದೇ.
ಹೌದು ಸೇವಂತಿ, ನಿನ್ನನ್ನ ಕಾಣ್ಬೇಕಂತ ಬಂದವ.
ಹಾ ಹೌದಾ?
ಹೌದೌದು,
ಹಾ ಕಂಡಿಯಲ್ಲ ಹೋಗು. ಹಾ ಹೌದಾ?
ಮಾತಾಡ್ಲಿಕ್ಕುಂಟು, ಒಂದು ಉಪಕಾರ ಮಾಡ್ಲಿಕ್ಕೆ ಆಗ್ತದಾ?
ಹಾ ಎಂತದ?
ಈ ಪತ್ರ ನೋಡು.
ಪತ್ರವಾ?
ಆ ಏನಿದು ರಂಗನೇ,
ಅಯ್ಯೋ ಅರರೆ
ಏನಿದು ಮಂಗನೇ,
ನೀನೇ
ಅರೆ ಏನಿದು ರಂಗನೇ,
ಲೇಖನ ಅರಿತ ನಿನ್ನಯ ಭಾವನೆ ಬಾವ, ಲೇಖನ ಅರಿತ ನಿನ್ನಯ ಭಾವನೆ, ಬರೆದಿರುವ ಪ್ರೇಮ ಕವನ,
ಏನು?
ಹೌದು.
ಬರೆದಿರುವ ಪ್ರೇಮ ಕವನ ವಾಚಿಸುವ ರೇಖೆಯ ಹೃದಯ ಮರಣ. ಅರೆ ಅರೆ ಮಂಗ. ಏ ರಂಗ.
ಈಗ ಸರಿ ಆಯ್ತು ನೋಡು.
ಹೌದಪ್ಪ.
ನಾನು ನಿನ್ನ ಗುರುಮಠದ ಆತ್ಮೀಯ ಸ್ನೇಹಿತ ರಂಗನಾಥ.
ಹಾ
ಸೇವಂತಿ, ಇಲ್ಲಿ ನೋಡು.
ಏ ಪುಣ್ಯಾತ್ಮ, ಇದಕ್ಕಾಯೇ ಕಾಯ್ತಿದ್ದ ನಾನು.
ಏನದಕ್ಕೆ?
ಅಲ್ಲ ಕೊಡ್ತೆ ಅಂದಳಿ ಹೇಗಳ ಕೊಡ್ತೆ ಅಂದಳಿ ಎಣಿಸುದ್ದ.
ಹೌದೌದು.
ಆದ್ರೆ ಇಷ್ಟು ಕಾಲ ಕಣ್ ತಕೊಂಡಿಯಲ್ಲ ಮಾರಾಯ.
ಅಂದ್ರೆ ಎಂತ, ಇದು ನಿನಗೋಸ್ಕರ ಬರೆದ ಪ್ರೇಮ ಪತ್ರ ಅಂತ ಭಾವಿಸಿದ್ಯಾ?
ಹಾ ಮತ್ ನಂಗಲ್ದ ಇದ್ದ.
ನಾನೇ ನಿನ್ನ ಹತ್ರ ಇರುವಾಗ ನಿನಗೆ ಯಾಕೆ ಬೇಕು ಪತ್ರ?
ಹೌದು.
ಹೌದು ಸೇವಂತಿ, ಒಂದು ಉಪಕಾರ ಮಾಡ್ತೀಯಾ?
ಹಾ ಎಂತದ?
ಈ ಪ್ರೇಮ ಪತ್ರವನ್ನು ತಗೊಂಡುಕೊಂಡು ಹೋಗಿ ನೀನು ಪ್ರೇಮನಲ್ಲಿ ಕೊಡ್ಬೇಕು.
ಹಾ
ಪ್ರಣತಿ ಹತ್ರ ಅಲ್ಲ, ಪ್ರೇಮರಲ್ಲಿ ಹೋಗಿ ಈ ಪ್ರೇಮ ಪತ್ರವನ್ನು ನೀ ಕೊಟ್ಟಿ ಅಂತಾದ್ರೆ ನಿನ್ನನ್ನು ಖಂಡಿತವಾಗಿ ನಾವು ವರಿಸ್ತೇನೆ, ನಿನ್ನನ್ನು ಮದುವೆ ಆಗ್ತೇನೆ.
ಪ್ರೇಮ ಪ್ರಣತಿ ಹತ್ರ ಅಲ್ಲ, ಪ್ರೇಮಗೆ. ಹಾ ಓದಕ್ಕಿಲ್ಲ ಇದನ್ನ ನಾನು ಇಲ್ಲ.
ಈ ನೀವು ಓದ್ಲಿಕ್ಕಿಲ್ಲ. ತಕೊಂಡು ಹೋಗಿ ಯಾರಿಗೆ ಕೊಡ್ಬೇಕು?
ಪ್ರಣತಿಗೆ.
ನೀನು ಪ್ರೇಮಲಿಗೆ, ಪ್ರಣತಿ ಅಲ್ಲ.
ಪ್ರೇಮ ಪ್ರಣತಿ ಅಲ್ಲ ಪ್ರೇಮಳಿಗೆ, ಪ್ರೇಮ ಅಲ್ಲ ಪ್ರಣತಿ,
ಹೇಳಿ ನೋಡುವ. ಪ್ರಣತಿ ಅಲ್ಲ ಪ್ರೇಮ, ಪ್ರಣತಿ ಅಲ್ಲ ಪ್ರೇಮ,
ಪ್ರಣತಿ ಅಲ್ಲ ಪ್ರೇಮ, ಪ್ರೇಮ ಅಲ್ಲ ಪ್ರಣತಿ.
ಪ್ರಣತಿ ಅಲ್ಲ ಪ್ರೇಮ, ಪ್ರಣತಿ ಅಲ್ಲ ಪ್ರೇಮ. ನಿಂಗೆ ಸರಿ ಅರ್ಥ ಆಗ್ಬೇಕಾ? ನಾಳೆಗೆ ಉಚ್ಚಾರ ಸರಿ ಬರ್ಬೇಕಾ?
ಹೇಗೆ?
ನಾ ಹೇಳ್ದಾಗ ಹೇಳಿ ನೋಡುವ. ಕಾಗೆ ಪುಕ್ಕ ಗುಬಿ ಪುಕ್ಕ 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 ಕಾಗೆ ಪುಕ್ಕ ಗುಬಿ ಪುಕ್ಕ. ಹೇಳಿ ನೋಡುವ.
ನಾನ್ ಬರ್ತಿಲ್ಲ.
ಹೇಳು, ಒಂದು ಪ್ರಯತ್ನ ಪಡು.
ಏ, ಅವಳಿಗೊಂದು ತಲೆ ಹೊಡಿಯ ಎಲ್ಲ ಹೇಳ್ತೀನಿ.
ಈಗ ಹೇಳಿ ನೋಡುವ. ಕಾಗೆ ಪುಕ್ಕ.
ಎಂತ ಹೇಳ್ದ ಆಗಳ?
ಯಪ್ಪ, ಇದು ನಾನು ಮಾತಾಡಿ ನನ್ನ ಸಮಯ ವ್ಯರ್ಥ ಮಾಡುದೇ ಸರಿ.
ಅಲ್ಲಿ ಎಂತ ಹೇಳ ಸರಿ ಮಾಡಿ ಹೇಳ.
ಇದನ್ನು ತಕೊಂಡು ಹೋಗಿ ಪ್ರಣತಿಗೆಲ್ಲ ಪ್ರೇಮಳಿಗೆ ಕೊಡ್ಬೇಕು.
ಹಾ ಅಷ್ಟೇ ಅಲ್ದ, ನಾ ಮಾಡ್ತೆ.
ಹೌದಾ?
ಹಾ
ಹೋಗುವ ಬಾ.
ಹೋಗಿದ್.